ಇಂದು ಭಾರತೀಯ ಸೇನಾ ದಿನ. ದೇಶದಾದ್ಯಂತ ಸೇನಾ ದಿನವನ್ನು ಧೈರ್ಯ ಮತ್ತು ತ್ಯಾಗದ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಪ್ರತಿ ವರ್ಷ ಜನವರಿ 15ರಂದು ಭಾರತವು ತನ್ನ ವೀರ ಭಾರತೀಯ ಸೇನೆಯನ್ನು ಅಪಾರ ಹೆಮ್ಮೆ ಮತ್ತು ಕೃತಜ್ಞತೆಯ ದಿನದೊಂದಿಗೆ ಆಚರಿಸುತ್ತದೆ. ಪ್ರಮುಖವಾಗಿ 1949ರ ಈ ದಿನದಂದು ಭಾರತೀಯ ಸೇನೆಯ ಮೊದಲ commander in chief field marshal KM Cariappa ಅವರು ಜನರಲ್ ಫ್ರಾನ್ಸಿಸ್ ಬುರ್ಚ್ ಅವರಿಂದ ಭಾರತದ ಪ್ರಥಮ ಸೇನಾ ಮುಖ್ಯಸ್ಥರಾಗಿ ಅಧಿಕಾರ ಸ್ವೀಕರಿಸಿದ ಸುದಿನವನ್ನು ಸ್ಮರಿಸುತ್ತದೆ. ಈ ಬಾರಿ ಭಾರತವು 76ನೇ ಸೇನಾ ದಿನಾಚರಣೆಯನ್ನು ಆಚರಿಸುತ್ತಿದ್ದು, 2024ರ ಭಾರತೀಯ ಸೇನಾ ದಿನಾಚರಣೆಯನ್ನು ರಾಷ್ಟ್ರದ ಸೇವೆಯಲ್ಲಿ ಎಂಬ ಧ್ಯೇಯ ವಾಕ್ಯದಡಿ ಆಚರಿಸಲಾಗುತ್ತಿದ್ದು, ವೃತ್ತಿಪರತೆ ಮತ್ತು ದೇಶದ ಮೌಲ್ಯಗಳೆಡೆಗೆ ಭಾರತೀಯ ಸೇನೆಯ ಬದ್ಧತೆಯನ್ನು ಪ್ರದರ್ಶಿಸುತ್ತದೆ. ಭಾರತೀಯ ಸೇನಾ ದಿನದ ಅಂಗವಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸೇನಾ ಸಿಬ್ಬಂದಿ, ಯೋಧರು ಮತ್ತು ಅವರ ಕುಟುಂಬಗಳಿಗೆ ಶುಭ ಕೋರಿದ್ದಾರೆ. ಭಾರತೀಯ ಸೇನೆಯು ಆದರ್ಶಪ್ರಾಯ ಶೌರ್ಯದ ಸುದೀರ್ಘ ಸಂಪ್ರದಾಯವನ್ನು ಹೊಂದಿದೆ. ರಾಷ್ಟ್ರದ ಗಡಿಗಳನ್ನು ಅತ್ಯಂತ ಸಮರ್ಪಣಾ ಭಾವದಿಂದ ಕಾಪಾಡುತ್ತದೆ. ಅವರ ದೇಶಭಕ್ತಿಯು ದೇಶದ ಎಲ್ಲ ನಾಗರಿಕರಿಗೂ ಸ್ಫೂರ್ತಿದಾಯಕ. ಸಂಘರ್ಷ ಮತ್ತು ಶಾಂತಿಯ ಸಂದರ್ಭಗಳಲ್ಲಿ ನಮ್ಮ ಧೀರ ಸೈನಿಕರು ಸಾಧ್ಯವಿರುವ ಎಲ್ಲ ರೀತಿಯಲ್ಲಿ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಲು ಸಿದ್ಧರಾಗಿದ್ದಾರೆ. ಇಂದು ಕೃತಜ್ಞತೆಯ ರಾಷ್ಟ್ರವು ಮಾತೃಭೂಮಿಗಾಗಿ ತಮ್ಮ ಪ್ರಾಣವನ್ನು ಅರ್ಪಿಸಿದವರಿಗೆ ಗೌರವ ಸಲ್ಲಿಸುತ್ತದೆ ಮತ್ತು ಭಾರತೀಯ ಸೇನೆಯ ಆತ್ಮಕ್ಕೆ ವಂದಿಸುತ್ತದೆ ಎಂದು ರಾಷ್ಟ್ರಪತಿಯವರು ಹೇಳಿದ್ದಾರೆ.